ಹೊನ್ನಾವರ ತಾಲೂಕಿನ ಸಾಲ್ಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಅರೆ ಅಂಗಡಿಯಲ್ಲಿರುವ ಕಂದಾಯ ಇಲಾಖೆಗೆ ಒಳಪಡುವ ಗ್ರಾಮ ಚಾವಡಿ ಅರವತ್ತು ವರ್ಷ ಹಳೆಯದಾಗಿದ್ದು ತನ್ನ ಅಂದ ಚಂದ ಕಸುವು ಕಳೆದುಕೊಂಡು ವೃದ್ಧಾಪ್ಯದ ಕೊನೆಯ ದಿನವನ್ನು ಎಣಿಸುತ್ತಿದೆ ಈ ಕಟ್ಟಡ ತನ್ನ ಆಯುಷ್ಯ ಮುಗಿಸಿ ನಿರ್ಗಮಿಸುವ ಸ್ಥಿತಿಯಲ್ಲಿದೆ ಆದರೆ ಈ ಕಟ್ಟಡಕ್ಕೆ ನಿವೃತ್ತಿಯನ್ನೇ ಕೊಡದೆ ಸಂಬಂಧಪಟ್ಟವರು ದುಡಿಸಿಕೊಳ್ಳುವ ಮೂಲಕ ಬೇಜವಾಬ್ದಾರಿ ಮೆರೆಯುತ್ತಿದ್ದಾರೆ ಈ ಹಿಂದೆ ಪಾಳು ಕೊಂಬೆಯಂತಾದ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಸ್ಥಳೀಯರು ಶಾಸಕರ ಅಧಿಕಾರಿಗಳ ಗಮನ ಸೆಳೆದರೂ ಏನೂ ಪ್ರಯೋಜನವಾಗಿಲ್ಲ ಅದೇ ಕಟ್ಟಡದ ಒಂದು ಕೋಣೆಗೆ ಕೇವಲ ಸುಣ್ಣ ಬಣ್ಣ ಬಳಿದು ಬಳಸಿಕೊಳ್ಳುತ್ತಿದ್ದಾರೆ ದೌರ್ಭಾಗ್ಯ ಅಂದರೆ ಪಾಳು ಬಿದ್ದಂತಿರುವ ಅದೇ ಕಟ್ಟಡದಲ್ಲಿ ಜೀವವಯದಲ್ಲಿ ಈಗಲೂ ಕೂಡ ಕೆಲಸ ಮಾಡಬೇಕಾದ ದಯನೀಯ ಸ್ಥಿತಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳದ್ದಾಗಿದೆ ಕಟ್ಟಡ ಪೂರ್ತಿ ಜೀರ್ಣಾವಸ್ಥೆಗೆ ಒಳಪಟ್ಟು ಮೇಲು ಹೊದಿಕೆಯ ಹಂಚು ಪೂರ್ತಿ ಬಿದ್ದು ಮಳೆಗಾಲದಲ್ಲಿ ನೀರು ನೇರ ಒಳಗೆ ಬೀಳುತ್ತಿದೆ ಒಳಗೆ ಇರುವ ಸಾಮಗ್ರಿಗೆ ನೀರು ತಾಗದಂತೆ ಪ್ಲಾಸ್ಟಿಕ್ ಬ್ಯಾನರ್ನಿಂದ ಮುಚ್ಚಿಡಲಾಗಿತ್ತು ಕಟ್ಟಡ ಸುತ್ತ ಒರಳೆಗೂಡು ಕಟ್ಟಿದೆ ಕಟ್ಟಡಕ್ಕೆ ಬಳಸಿದ ಕಟ್ಟಿಗೆಯ ಕಿಟಕಿ ಬಾಗಿಲು ಜಂತಿ ರೀಪ್ ಪಕಾಶ್ ತನ್ನ ಬಲ ಕಳೆದುಕೊಂಡಿದೆ ಅರವತ್ತು ವರ್ಷದ ಹಳೆಯ ಕಟ್ಟಡ ತನ್ನ ಸಾಮರ್ಥ್ಯ ಕಳೆದುಕೊಳ್ಳುತ್ತಿದ್ದು ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡುವ ಸ್ಥಿತಿಯಲ್ಲಿಲ್ಲ ಹಾಗಿದ್ದರೂ ಕೂಡ ತಾತ್ಕಾಲಿಕ ರಿಪೇರಿ ಕೂಡ ಮಾಡಿದಂತೆ ಕಾಣುತ್ತಿಲ್ಲ ಕಚೇರಿಯ ಒಳಗೆ ನಿಂತು ಮೇಲೆ ನೋಡಿದರೆ ಆಕಾಶ ಕಾಣುತ್ತದೆ ಹೆಚ್ಚು ಹೊತ್ತು ಅಲ್ಲೇ ನಿಂತರೆ ಮೈಮೇಲೆ ಉದುರು ಬೀಳುವ ಭಯ ಕಾಡುತ್ತದೆ ಸಾಲ್ಕೋಡು ಗ್ರಾಮ ಪಂಚಾಯತ್ ಸರಿಸುಮಾರು ನಾಲ್ಕು ಸಾವಿರ ಜನಸಂಖ್ಯೆ ಒಳಗೊಂಡಿದೆ ಪ್ರತಿದಿನ ನೂರಾರು ಜನ ಚಾವಡಿಗೆ ಬರುತ್ತಿದ್ದಾರೆ ಹರಿದು ಬೀಳಲು ಸಿದ್ಧವಾಗಿರುವ ಕಟ್ಟಡದಲ್ಲೇ ಕೆಲಸ ಮಾಡಿಸಿಕೊಂಡು ಹೋಗಬೇಕಾಗಿದೆ ಕ್ಷೇತ್ರ ಹಲವು ಶಾಸಕರನ್ನು ಕಂಡಿದೆ ಯಾರೂ ಕೂಡ ವರ್ಷದಲ್ಲಿ ಕಟ್ಟಡ ಕಟ್ಟಲು ಮನಸ್ಸು ಮಾಡಿದಂತಿಲ್ಲ ಶಾಸಕ ದಿನಕರ ಶೆಟ್ಟಿಯವರು ಗ್ರಾಮೀಣ ಭಾಗದ ಜನತೆಗೆ ಅತಿ ಅಗತ್ಯವಿರುವ ಗ್ರಾಮ ಚಾವಡಿಗೆ ನೂತನ ಕಟ್ಟಡ ಭಾಗ್ಯ ಕರುಣಿಸಲಿ ಎನ್ನುವ ಅಭಿಪ್ರಾಯ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ